Hi hello friends, welcome to Shree nidhi cooking channel. ಇವತ್ತು ಮನೇಲೇ ಇರೋ ಒಂದು ಎರಡು ಮೂರು ಪದಾರ್ಥನ ಬಳಸ್ಕೊಂಡು ತುಂಬಾ ಸೂಪರ್ ಆಗಿರುವಂಥ ಡಿಫ್ರೆಂಟ್ ಆಗಿರುವಂಥ ಒಂದು ಸ್ವೀಟ್ ಐಟಮ್ನ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ನೀವು ಒಂದು ಸಲ ಮಾಡಿಬಿಟ್ರೆ ಸಾಕು, ಮಕ್ಕಳು ದೊಡ್ಡವರು ಎಲ್ಲ ಪದೇ ಪದೇ ಇದೇ ಸ್ವೀಟನ್ನು ಮಾಡಮ್ಮ ಅಂತ ಕೇಳ್ತಾ ಇರ್ತಾರೆ. ಹಾಗೆ ನಿಮಗೆ ರೆಸ್ಪೆಕ್ಟು ಕೂಡ ತುಂಬಾ ಜಾಸ್ತಿ ಆಗುತ್ತೆ ಈ ಥರ ಮಾಡಿದ್ರೆ. ಎಷ್ಟು ರುಚಿಯಾಗಿರುತ್ತೆ ಅಂದರೆ 5 ಸ್ಟಾರ್ ಹೋಟೆಲಲ್ಲೂ ಈ ರೀತಿ ಸಿಗಲ್ಲ, ಅಷ್ಟು ಆರೋಗ್ಯಕರವಾದಂಥ ಹೆಲ್ತಿಯಾದಂಥ ಒಂದು ಸೂಪರ್ ಟೇಸ್ಟಿ ಸ್ವೀಟ್ ಅಂತಲೇ ಹೇಳ್ಬೋದು. ಮೊದಲಿಗೆ ಯಾರೆಲ್ಲ ನಮ್ಮ ಶ್ರೀನಿಧಿ ಕುಕ್ಕಿಂಗ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ನೋಡಿ, ನಾನಿಲ್ಲೊಂದು 2ರಿಂದ 3 ಕ್ಯಾರೆಟನ್ನು ಈ ರೀತಿ ದಪ್ಪ ತುರಿಲಿ ತುರ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಮುಳುಗುವಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ಕ್ಯಾರೆಟು ಸ್ವಲ್ಪ ಬೇಯಬೇಕಾಗುತ್ತಲ್ಲ, ಸೊ ಅದಕ್ಕಾಗಿ ಸ್ವಲ್ಪ ಮುಳುಗುವಷ್ಟು ಹಾಲನ್ನು ಸೇರಿಸ್ಕೊಂಡು ಇಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕಾಗುತ್ತೆ. ಕ್ಯಾರೆಟು ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು. ಇಲ್ಲಿ ಒಂದು ಪಾತ್ರೆಗೆ ನಾನು ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪನ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ನಾವು ಯಾವುದಾದ್ರೂ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಪಂಪ್ಕಿನ್ ಬೀಜ ಹಾಗೆ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ರೋಸ್ಟ್ ಮಾಡಿಕೊಂಡಾಗ ನಾವು ಏನು ಸ್ವೀಟ್ಗೆ ಹಾಕಿದಾಗಲೂ ಇದು ಮೆತ್ತೆ ಆಗಲ್ಲ, ಸ್ವಲ್ಪ ಗರಿ ಗರಿಯಾಗೇ ಇರುತ್ತೆ. ಇದನ್ನು ಒಂದು ಬೌಲ್ಗೆ ಸಪ್ರೇಟಾಗಿ ತೆಗೆದಿರಿಸ್ಕೊಂಡಿದ್ದೀನಿ. ಅದೇ ಬಟ್ಲೆ ಪಾತ್ರೆಗೆ ನಾನು ಒಂದು 3/4 ಕಪ್ ಆಗೋಷ್ಟು ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಇದ್ದರೆ ಬೆಲ್ಲ ಈ ಸ್ವೀಟು ತುಂಬಾ ಟೇಸ್ಟಾಗಿರುತ್ತೆ. ಈ ಬೆಲ್ಲನ ಸ್ವಲ್ಪ ಜಾಲರಿಲಿ ನಾನು ಶೋಧಿಸ್ಕೊಂಡು, ಏಕೆಂದರೆ ಕಲ್ಲು ಸ್ವಲ್ಪ ಕಸ ಎಲ್ಲ ಬರುತ್ತೆ, ಸೊ ಹಾಗಾಗಿ ಈ ರೀತಿ ಅಂಟು ಪಾಕ ಬರೋ ತನಕ ಬೇಯಿಸ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಆರ್ಗಾನಿಕ್ ಬೆಲ್ಲನೇ ಒಂಥರ ತುಂಬ ಒಳ್ಳೆ ಟೇಸ್ಟು ಅಂತ ಹೇಳ್ಬೋದು. ಇಲ್ಲಿ ಕ್ಯಾರೆಟನ್ನು ನಾವು ಬೇಯೋಕ್ಕಿಟ್ಟಿರುವಂಥದ್ದು ಎಲ್ಲ ಹಾಲೆಲ್ಲ ಸುಂಡೋಗಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ. ಇದನ್ನು ಈ ಬೆಲ್ಲದ ಪಾಕದೊಳಗಡೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದೇ ಥರ ನಾವು ಬೂದುಗುಂಬಳಕಾಯಲ್ಲಿ ಹಾಗೆ ಬೇರೆ ಬೇರೆ ತರಕಾರಿಗಳನ್ನು ಕೂಡ ಉಪಯೋಗಿಸ್ಕೊಂಡು ಈ ಸ್ವೀಟನ್ನು ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಇದಕ್ಕೆ ಸ್ವಲ್ಪ ಏಲಕ್ಕಿ ಕಾಯಿ ಪುಡಿನೂ ಸೇರಿಸ್ಕೊಬಿಡೋಣ. ನಾವು ಏನು ಗಟ್ಟಿ ಪಾಕ ಬಂದಿತ್ತು ಹಾಗೆ ಲಾಸ್ಟಲ್ಲಿ ಇದಕ್ಕೆ ಒಂದು 2 ಸ್ಪೂನು ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೇಕು.
ಇದು ಬೈಂಡಿಂಗಿಗೋಸ್ಕರ. ಈಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪಾಕ ಗಟ್ಟಿಯಾಗಿರುತ್ತೆ, ಬಟ್ ಇಲ್ಲಿ ಹಾಲು ಮತ್ತು ಕ್ಯಾರೆಟ್ ಹಾಕಿದಾಗ ಮತ್ತೆ ಸ್ವಲ್ಪ ಅದೆಲ್ಲ ಸ್ವಲ್ಪ ನೀರು ನೀರು ಥರ ಆಗಿರುತ್ತೆ. ಸೊ ಹಾಗಾಗಿ ಮತ್ತೆ ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷದಿಂದ 10 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಅದೆಲ್ಲ ಮತ್ತೆ ಹಾಲು ನೀರೆಲ್ಲ ಸುಂಡೋಗಿ ಚೆನ್ನಾಗಿ ಸಾಫ್ಟಾಗಿ ಹೋಗುತ್ತೆ. ಸಾಫ್ಟಾಗಿ ಎಲ್ಲ ಹೊಂದ್ಕೊಂಡು ಬೇಯುತ್ತೆ. ನೋಡಿ, ಒಂದು ಎರಡೇ ಮೂರು ಪದಾರ್ಥದಿಂದ ಎಷ್ಟು ಒಳ್ಳೆ ಸ್ವೀಟು ರೆಡಿಯಾಗೋಯಿತು. ಇದೇ ರೀತಿ ದಮ್ರೂಟ್ನು ಕೂಡ ಮಾಡ್ತಾರೆ ಬೂದುಗುಂಬಳಕಾಯಲ್ಲಿ. ಲಾಸ್ಟಲ್ಲಿ ನಾವು ಏನು ಡ್ರೈ ಫ್ರೂಟ್ಸ್ನೆಲ್ಲ ಹುರ್ಕೊಂಡಿದ್ವಿ ಅದನ್ನು ಸೇರಿಸ್ಕೊಬಿಡೋಣ. ಸೇರಿಸ್ಕೊಂಡು ಮಿಕ್ಸ್ ಮಾಡಿದ್ರೆ ಆಯಿತು. ಈ ಸ್ವೀಟು 5-5 ನಿಮಿಷದಲ್ಲಿ ರೆಡಿಯಾಗೋಯ್ತು. ಗೆಸ್ಟ್ಗಳು ಬಂದಾಗ ಹಬ್ಬಗಳಲ್ಲಿ ಈ ರೀತಿ ಮನೇಲಿ ಮಾಡ್ತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಊಟದ ಜೊತೆ ಎಲ್ಲರಿಗೂ ಕೂಡ ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸ್ನೇಹಿತರ, ಪ್ಲೀಸ್ ನಮ್ಮ ಶ್ರೀನಿಧಿ ಕುಕ್ಕಿಂಗ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚು ಹೆಚ್ಚು ನಮಗೆ ಒಳ್ಳೊಳ್ಳೆ ವಿಡಿಯೋಗೆ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತಾ ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಜೊತೆ ಮತ್ತೆ ಮತ್ತೆ ಭೇಟಿಯಾಗೋಣ. Bye bye friends.